ಎಸ್ ಹೌದು, ಪ್ರತಾಪ್ ಅವರ ಒಂದು ವೋಟಿಂಗ್ ಇದೆಯಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರಿಗೆ ವೋಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಆರು ಜನ ಈ ಬಾರಿ ನಾಮಿನೇಟ್ ಆಗಿದ್ದಾರೆ. ನೋಡ್ತಾ ಇರ್ಬೋದು ಯಾರೆಲ್ಲ ಇದ್ದಾರೆ ಅಂತ. ಸೊ ಬಹಳಷ್ಟು ಜನ, ವಿನಯ ಪ್ರತಾಪ್, ಕಾರ್ತಿಕ್, ತುಕಾಲಿ, ವರ್ತೂರ್, Sangeetha. ಸೊ ಆರು ಜನರ ಪೈಕಿ ಕೇವಲ ಒಬ್ಬರು ಮಾತ್ರ ಈ ವಾರ ಒಂದು ಔಟ್ ಆಗ್ತಾರೆ. ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಐದು ಜನ ಮಾತ್ರ ಫಿನಾಲೆಗೆ ಹೋಗೋಕ್ಕೆ ಸಾಧ್ಯ. ಅಂದರೆ ಒಂದು ಶನಿವಾರ ಭಾನುವಾರದ ಒಂದು ವೀಕ್ನಲ್ಲಿ ಸುದೀಪ್ ಸರ್ ಅವರು ಐದು ಜನರನ್ನ ಮಾತ್ರ ಮಾತನಾಡಿಸ್ತಾರೆ. ಒಬ್ಬರು ಆಚೆ ಬರಲೇಬೇಕು. ಒಂದು ಐದು ಜನರಲ್ಲಿ ಯಾರು ವಿಜಯಶಾಲಿ ಆಗ್ತಾರೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಪ್ರತಾಪ್ ಅವ್ರಿಗೆ ಒಂದು ಜಾಸ್ತಿ ವೋಟ್ಸ್ಗಳು ಕೂಡ ಸಿಗ್ತಿದೆ. ಸೊ ನೋಡ್ತಾ ಇರ್ಬೋದು, ಪ್ರತಾಪ್ ಅವ್ರಿಗೆ ಈ ರೀತಿ ತುಂಬಾ ಜನ ಅಂದ್ರೆ ತುಂಬಾ ಜನ ವೋಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಹೆಚ್ಚುವರಿ ವೋಟ್ಸ್ಗಳು ಪ್ರತಾಪ್ ಅವ್ರಿಗೆ ಸಿಗುವಲ್ಲಿ ಯಶಸ್ವಿ ಆಗ್ತದೆ. ಜೊತೆಗೆ ಈ ರೀತಿಯ ಒಂದು ವೋಟ್ಸ್ಗಳನ್ನ ನೋಡ್ತಾ ಇರ್ತಾರಲ್ಲ, ಇದನ್ನು ಹೊಸದಲ್ಲ. ಯಾಕೆಂದ್ರೆ ಕಳೆದ ಬಾರಿ, ಅದಕ್ಕೂ ಕಳೆದ ಬಾರಿ ಸಾಕಷ್ಟು ಸತಿ ನಾಮಿನೇಟ್ ಆದಾಗಲೆಲ್ಲ ಪ್ರತಾಪ್ ಅವರಿಗೆ ಜಾಸ್ತಿ ವೋಟ್ಸ್ಗಳು. ಇದನ್ನ ನೋಡಿದಂತ ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಕೂಡ ಪಟ್ಟಿದ್ದು ಉಂಟು. ಆ ರೀತಿ ಪ್ರತಾಪ್ ಅವರಿಗೆ ವೋಟ್ಗಳ ಸುರಿಮಳೆ ಸಿಗ್ತದೆ. ಸೊ ಹೀಗಾಗಿ ಬಹಳಷ್ಟು ಜನರು ಕೂಡ ಕುತೂಹಲದಿಂದ ವೇಟ್ ಮಾಡ್ತಿದ್ದಾರೆ, ಪ್ರತಾಪ್ ಅವರಿಗೆ ಎಷ್ಟು ವೋಟ್ಸ್ಗಳು ಸಿಕ್ಕಿರ್ಬೋದು, ಸೊ ಯಾವ ರೀತಿ ಸೇವ್ ಆಗ್ತಾರೆ, ಯಾವ ಒಂದು ಸ್ಥಾನದಲ್ಲಿ ಸೇವ್ ಆಗ್ತಾರೆ ಅಂತ. ನೀವು ಕೂಡ ಪ್ರತಾಪ್ ಅವರಿಗೆ ವೋಟನ್ನ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.